ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ಎರಡನೇ ಪುತ್ರ ವಿಚಿತ್ರ ವೀರ್ಯನನ್ನು ಕಳೆದುಕೊಳ್ಳುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಸತ್ಯವತಿಗೆ ದಿಕ್ಕೇ ತೋಚದಂತಾಗಿತ್ತು. ಬೇಡ ಬೇಡವೆಂದರೂ ಆ ದಿನ ಅಂಬಾ ಆಡಿದ ರೋಷಭರಿತ ಮಾತುಗಳೇ ನೆನಪಿಗೆ ಬರುತ್ತಿದ್ದವು. ಶಂತನು ಮಹಾರಾಜನ ಕೈ ಹಿಡಿದು ಅರಮನೆ ಪ್ರವೇಶ ಮಾಡಿದ ದಿನದಿಂದ ಇಂದಿನವರೆಗೂ ಯಾರೂ ಕೂಡ ಅವಳ ತವರಿನ ಬಗೆಗಾಗಲಿ ಕುಲದ ವಿಚಾರವಾಗಿಯಾಗಲಿ ಚಕಾರ ಎತ್ತಿರಲಿಲ್ಲ. ಅದು ಶಂತನು ಮಹಾರಾಜನ ಕೃಪೆಯೇ ಆಗಿತ್ತು ಎಂಬುದು ಬೇರೆ ಪ್ರಶ್ನೆ. ಆದರೆ ಅಂಬ ಇದಾವುದನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳುವ ಹೆಣ್ಣು ಮಗಳಲ್ಲ ಅವಳು. ಮೊದಲೇ ಹಠಮಾರಿ ಹೆಣ್ಣು. ಸಾಲದ್ದಕ್ಕೆ ಪ್ರಿಯತಮನಿಂದ ತಿರಸ್ಕರಿಸಲ್ಪಟ್ಟ ಹತಾಶೆ ಬೇರೆ. ಒಡಲೊಳಗಿನ ಬೆಂಕಿ ಮಾತಿನ ರೂಪ ಪಡೆದು ಹೊರಬಂದಿತ್ತು. ರಾಜವಂಶದಲ್ಲಿ ಜನಿಸಿ ರಾಜ ಪರಿವಾರದವರೊಡನೆ ಬೆಳೆದವರಿಗೆ ಮಾತ್ರ ರಾಜಮನೆತನದ ಸಂಸ್ಕಾರ ಪ್ರಾಪ್ತವಾಗಲು ಸಾಧ್ಯ ಎಂಬುದನ್ನು ನಿರೂಪಿಸಿ ಬಿಟ್ಟಿರಿ ರಾಜಮಾತೆ. ನನ್ನ ತಂದೆ ಸ್ವಯಂವರಕ್ಕಾಗಿ ರಾಜಕುಮಾರರನ್ನು ಆಹ್ವಾನಿಸಿದ್ದರು, ವ್ಯವಹಾರಕ್ಕಾಗಿ ಅಲ್ಲ. ರಾಜಕುಮಾರರು ಸ್ವತಃ ತಾವೇ ಯುದ್ಧ ಮಾಡಿ ಶೌರ್ಯ ಮೆರೆದು ಸ್ವಯಂವರದ ಕನ್ಯೆಯರನ್ನು ಜಯಿಸಬೇಕಾಗುತ್ತದೆ. ಯುದ್ಧದಲ್ಲಿ ಗೆದ್ದ ರಾಜಕುಮಾರನೇ ಆ ಕನ್ಯೆಯರನ್ನು ವರಿಸಲೂ ಬೇಕಾಗುತ್ತದೆ. ಇದನ್ನು ನಿಮಗೆ ಹೇಳುವುದು ವ್ಯರ್ಥವೇ ಸರಿ. ಎಷ್ಟಾದರೂ ನೀವು ಬೆಸ್ತರ ಕುಲದವರಲ್ಲವೇ? ಯಾರೋ ಒಬ್ಬ ನುರಿತ ಮೀನುಗಾರ ಬಲೆ ಬೀಸಿ ಮೀನು ಹಿಡಿಯುತ್ತಾನೆ, ಧನಬಲವಿರುವ ಇನ್ನಾರೋ ಅದನ್ನು ಕೊಂಡುಕೊಳ್ಳುತ್ತಾನೆ, ಆತನ ಪರಿವಾರದವರು ಅದನ್ನು ತಿಂದು ತೇಗುತ್ತಾರೆ. ಇದೇ ಅಲ್ಲವೇ ನಿಮ್ಮ ಸಂಸ್ಕಾರ? ಆದ್ದರಿಂದಲೇ ಭುಜಬಲವಿರುವ ನಿಮ್ಮ ಮಲಮಗನನ್ನು ಕಳಿಸಿ ಕನ್ಯೆಯರನ್ನು ಜಯಿಸಿ ತರುವಂತೆ ಮಾಡಿದಿರಿ. ಆತ ಜಯಿಸಿ ತಂದ ಕನ್ಯೆಯರಿಗೆ ನಿಮ್ಮ ಪುತ್ರನನ್ನು ವರಿಸುವಂತೆ ಹೇಳುತ್ತಿರುವಿರಿ. ಕನ್ಯೆಯರೆಂದರೆ ಸಮುದ್ರದೊಳಗಿನ ಮೀನು ಎಂದುಕೊಂಡಿರ ರಾಜಮಾತೆ ಎಂದು ತುಂಬಿದ ಸಭೆಯಲ್ಲಿ ರಾಜಮಾತೆಯನ್ನೇ ಪ್ರಶ್ನಿಸಿಬಿಟ್ಟಿದ್ದಳು ಅಂಬ. ಸತ್ಯವತಿ ಮೊದಲ ಬಾರಿಗೆ ಉತ್ತರವಿಲ್ಲದ ಪ್ರಶ್ನೆಯನ್ನು ಎದುರಿಸಿದ್ದಳು. ಕೊನೆಗೆ ಸ್ವತಃ ಭೀಷ್ಮನೇ ಮುಂದೆ ಬಂದು ಅಂಬಾಳನ್ನು ಸಮಾಧಾನಪಡಿಸುವ ವ್ಯರ್ಥ ಪ್ರಯತ್ನ ಮಾಡಿದ್ದ. ಅವಳೋ ಭೀಷ್ಮನನ್ನೂ ಒಳಗೊಂಡು ಇಡೀ ರಾಜಸಭೆಯನ್ನು ಶಪಿಸಿ ಅಲ್ಲಿಂದ ಹೊರಟು ಹೋಗಿದ್ದಳು. ಸತ್ಯವತಿಗೆ ಅಂಬಾಳ ಆ ಮಾತುಗಳೇ ಮತ್ತೆ ಮತ್ತೆ ನೆನಪಿಗೆ ಬರತೊಡಗಿದವು. ಹೌದು, ಯುದ್ಧದಲ್ಲಿ ಗೆದ್ದ ರಾಜಕುಮಾರನೇ ಆ ಕನ್ಯೆಯರನ್ನು ವರಿಸಬೇಕಾಗುತ್ತದೆ. ಇನ್ನೂ ಸಮಯವಿದೆ. ಹೇಗಾದರೂ ಮಾಡಿ ಭೀಷ್ಮ ಈ ಕನ್ಯೆಯರನ್ನು ವರಿಸುವಂತೆ ಮಾಡಬೇಕು. ಇಲ್ಲವಾದರೆ ಹಸ್ತಿನಾವತಿಯ ಸಿಂಹಾಸನ ಅನಾಥವಾಗುತ್ತದೆ. ಹಾಗಂದುಕೊಂಡವಳೇ ಭೀಷ್ಮನನ್ನು ಬರಹೇಳುವಂತೆ ಆಜ್ಞಾಪಿಸಿದಳು. ಆ ಕ್ಷಣಕ್ಕೆ ಸತ್ಯವತಿಗೆ ವಿಧಿ ತನ್ನನ್ನು ನೋಡಿ ಕುಹುಕವಾಡುತ್ತಿದೆಯೇನೋ ಅನ್ನಿಸದೇ ಇರಲಿಲ್ಲ. ಒಂದು ಕಾಲದಲ್ಲಿ ಅಪ್ಪಾಜಿಯೊಂದಿಗೆ ಸೇರಿ ತಾನು ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ ಯೋಚಿಸತೊಡಗಿದಳು.
ಇನ್ನೂ ಗರ್ಭಾಂಕುರವೇ ಆಗದಿದ್ದ ತನ್ನ ಮಕ್ಕಳ ಭವಿಷ್ಯ ರೂಪಿಸಲು ಎದೆ ಎತ್ತರಕ್ಕೆ ಬೆಳೆದು ನಿಂತ ಮಲಮಗನ ವರ್ತಮಾನವನ್ನು ಹೊಸಕಿ ಹಾಕಿದ್ದಳು. ಮತ್ತೆ ಆ ದಿನಗಳು ಕಣ್ಣ ಮುಂದೆ ಹಾದು ಹೋದಂತಾಯಿತು. ಅಂದು ಭೀಷ್ಮನ ದೊಡ್ಡತನದೆದುರು ತಾನೆಷ್ಟು ಸಣ್ಣವಳಾಗಿದ್ದೆ ಎಂಬುದು ಈಗ ಅವಳ ಅರಿವಿಗೆ ಬರತೊಡಗಿತ್ತು. ಆ ತಪ್ಪಿನಲ್ಲಿ ತನ್ನ ಪಾಲು ಎಷ್ಟಿತ್ತು ಎಂಬ ಪ್ರಶ್ನೆಯೂ ಮೂಡುತ್ತಿತ್ತು. ನಾನು ಮಾಡಿದ ತಪ್ಪಿಗೆ ನನ್ನ ಮಕ್ಕಳಿಗೇಕೆ ಶಿಕ್ಷೆ ದೇವ? ಕಾಣದ ದೇವರನ್ನು ಪ್ರಶ್ನಿಸುತ್ತಿದ್ದಳು. ಉತ್ತರ ಸಿಗಲಾರದಷ್ಟು ಮಂದಮತಿಯೇನೂ ಆಗಿರಲಿಲ್ಲ ಸತ್ಯವತಿ. ಪ್ರಾಣ ತೆತ್ತದ್ದು ಮಕ್ಕಳೇ ಆದರೂ ನೋವಿನ ರೂಪದಲ್ಲಿ ಶಿಕ್ಷೆ ದೊರೆತದ್ದು ತನಗೇ ಎಂಬುದು ಆಕೆಗೆ ತಿಳಿದಿತ್ತು. ಅಂದು ಭೀಷ್ಮ ಗಂಗಾ ತಟದಲ್ಲಿ ನಿಂತು ಮಾತೆ ಗಂಗೆಯ ಮೇಲೆ ಆಣೆಯಿಟ್ಟು ಪ್ರತಿಜ್ಞೆ ಮಾಡಿದಾಗ ಗಂಗಾಮಾತೆಯೂ ಸಾಂಕೇತಿಕವಾಗಿ ಒಪ್ಪಿಗೆ ಸೂಚಿಸಿದ್ದಳು. ಇದನ್ನು ಕಂಡ ಸತ್ಯವತಿ ವ್ಯಂಗ್ಯದ ನಗೆ ನಕ್ಕಿದ್ದಳು. ನನ್ನ ತೀಕ್ಷ್ಣ ಬುದ್ಧಿಯ ಎದುರು ನಿನ್ನ ಔದಾರ್ಯ ಗೆಲ್ಲಲಾಗದು ಎಂದು ಬೀಗಿದ್ದಳು. ಇಂದಿನ ನನ್ನ ಪರಿಸ್ಥಿತಿಯನ್ನು ನೋಡಿ ಆಕೆ ನಗುತ್ತಿರಬಹುದೇನೋ ಅನ್ನಿಸದೇ ಇರಲಿಲ್ಲ. ಅಂದು ನಾನು ಮಾಡಿದ ಪಾಪಕ್ಕೆ ಇಂದು ಪರಿಹಾರ ನೀಡುವ ಪ್ರಯತ್ನ ಮಾಡುತ್ತಿರುವೆ, ಮನ್ನಿಸು ತಾಯೆ ಎಂದು ಮನದಲ್ಲೇ ಪ್ರಾರ್ಥಿಸಿದಳು. ಹೇಗಿದ್ದರೂ ಭೀಷ್ಮ ಎಂದೂ ನನ್ನ ಮಾತನ್ನು ತೆಗೆದುಹಾಕಲಾರ. ಒಂದೊಮ್ಮೆ ಹಾಗೆ ಮಾಡಿದರೂ ಆತನ ಪ್ರತಿಜ್ಞೆಯಿಂದಲೇ ಆತನನ್ನು ಕಟ್ಟಿಹಾಕಬಲ್ಲೆ ಎಂದು ಮನದಲ್ಲೇ ಆಲೋಚಿಸುತ್ತಿರುವಾಗಲೇ ಭೀಷ್ಮನ ಪ್ರವೇಶವಾಗಿತ್ತು. ಸತ್ಯವತಿ ವಿಷಯ ಪ್ರಸ್ತಾಪಿಸಿದ್ದಳು. ಭೀಷ್ಮ ಸಾರಾ ಸಗಟಾಗಿ ತಿರಸ್ಕರಿಸಿಬಿಟ್ಟಿದ್ದ. ಆದರೆ ಸತ್ಯವತಿ ಅಂದುಕೊಂಡಿದ್ದನ್ನು ಸಾಧಿಸುವ ತನಕ ಸುಮ್ಮನಿರುವ ಮಗಳೇ ಅಲ್ಲ ಆಕೆ. ಮತ್ತೊಮ್ಮೆ ಆಕೆ ಭೀಷ್ಮನಿಗೆ ಹಸ್ತಿನಾವತಿಯ ಸಿಂಹಾಸನದ ರಕ್ಷಣೆಯ ಹೊಣೆಯನ್ನು ನೆನಪಿಸಿದ್ದಳು. ಮಾತೆ ಗಂಗೆಯ ಮೇಲೆ ಆಣೆಯಿಟ್ಟು ಪ್ರತಿಜ್ಞೆ ಮಾಡಿದ ಮಹಾಮಹಿಮ ಹೇಗೆ ತಾನೇ ಒಪ್ಪಿಕೊಂಡಾನು? ಅಲ್ಲಗೆಳೆದು ಬಿಟ್ಟಿದ್ದ. ಸತ್ಯವತಿ ಕಂಗೆಟ್ಟು ಹೋಗುತ್ತಿದ್ದಳು. ಅಯ್ಯೋ ವಿಧಿಯೇ, ಅಂದು ಅಷ್ಟೆಲ್ಲ ಬುದ್ಧಿ ಉಪಯೋಗಿಸಿ ನನ್ನ ಸಂತತಿಯ ಉಳಿವಿಗಾಗಿ ಈತನ ವಂಶ ಬೆಳೆಯದಂತೆ ನೋಡಿಕೊಂಡೆ. ಇಂದು ನನಗೆ ಅದೇ ಮುಳುವಾಗಿ ಹೋಯಿತಲ್ಲ ಎಂದು ಮನದೊಳಗೆ ಹಲುಬುತ್ತಿದ್ದಳು. ಆದರೆ ಆಕೆ ಪ್ರಯತ್ನವನ್ನಂತೂ ಬಿಟ್ಟಿರಲಿಲ್ಲ. ಭೀಷ್ಮ, ನೀನು ನಿನ್ನ ಮಾತೆಯ ಮೇಲೆ ಆಣೆಯಿಟ್ಟು ಪ್ರತಿಜ್ಞೆ ಮಾಡಿರುವೆ ನಿಜ. ಆದರೆ ಅದನ್ನು ನೆರವೇರಿಸಲು ನಿನ್ನ ತಂದೆಗೆ ಕೊಟ್ಟ ಮಾತನ್ನು ಮರೆತು ಬಿಡುವುದು ಎಷ್ಟು ಸರಿ? ನಿನ್ನ ಗುರು ಪರಶುರಾಮರು ತಂದೆಗೆ ಕೊಟ್ಟ ಮಾತಿಗಾಗಿ ತಾಯಿಯ ಶಿರಚ್ಛೇದನ ಮಾಡಿದ್ದು ನಿನಗೆ ತಿಳಿದಿಲ್ಲವೇ? ನಿನ್ನ ತಂದೆಯವರು ಜೀವಂತವಿಲ್ಲದೇ ಇರಬಹುದು, ಆದರೆ ಅವರು ಅಲ್ಲಿಂದಲೇ ನಿನ್ನನ್ನು ಗಮನಿಸುತ್ತಿರುವರು ಎಂಬುದನ್ನು ಮರೆಯಬೇಡ. ಅವರ ಆಸೆಯನ್ನು ನೆರವೇರಿಸಿ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡು ಪುತ್ರ. ಮೊದಲ ಬಾರಿಗೆ ತಾಯಿ ಎಂಬ ಮಮಕಾರದಿಂದ ಮಾತನಾಡಿದ್ದಳು ಸತ್ಯವತಿ. ಭೀಷ್ಮನೂ ಕೂಡ ಅಷ್ಟೆ ವಿನಮ್ರನಾಗಿ ತಿರಸ್ಕರಿಸಿದ್ದ. ನಿಮ್ಮ ಪರಿಸ್ಥಿತಿ ನನಗೆ ಅರ್ಥವಾಗುತ್ತದೆ ಮಾತೆ, ಆದರೆ ನಾನು ಅಸಹಾಯಕನಾಗಿದ್ದೇನೆ. ನನ್ನ ತಂದೆಗೆ ನಾನು ಸಿಂಹಾಸನದ ರಕ್ಷಣೆಯ ಜೊತೆಗೆ ಧರ್ಮಪಾಲನೆಯ ವಚನವನ್ನೂ ನೀಡಿರುವೆ. ಮಾಡಿದ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳದಿದ್ದರೆ ಅಧರ್ಮ ಮಾಡಿದಂತಾಗುವುದಿಲ್ಲವೇ? ನನ್ನನ್ನು ಮನ್ನಿಸಿ ಬಿಡಿ ಮಾತೆ, ಈ ಕಾರ್ಯ ನನ್ನಿಂದಾಗದು ಎಂದು ಹೇಳಿ ಅಲ್ಲಿಂದ ಹೊರಡಲನುವಾದ.
ಕೊನೆಯ ಪ್ರಯತ್ನವೆಂಬಂತೆ ಸತ್ಯವತಿ ತನ್ನ ರಾಜಮಾತೆಯ ಅಧಿಕಾರವನ್ನು ಬಳಸಿಕೊಳ್ಳಲು ನೋಡಿದಳು. ಭೀಷ್ಮ, ಇದುವರೆಗೆ ಸಾವಧಾನದಿಂದ ಮಾತನಾಡಿರುವುದನ್ನು ನೋಡಿದೆ. ಈಗ ರಾಜಮಾತೆಯ ಅಧಿಕಾರದಿಂದ ಹೇಳುತ್ತಿರುವೆ, ನನ್ನ ಆಜ್ಞೆಯನ್ನು ನೀನು ಪಾಲಿಸಲೇಬೇಕು. ಇಲ್ಲವಾದರೆ ದೇಶಭ್ರಷ್ಟನಾಗಬೇಕಾಗುತ್ತದೆ. ಆದರೆ ಅದೂ ಕೂಡ ನಿನ್ನಿಂದಾಗದು ಎಂಬುದು ತಿಳಿದಿದೆಯಲ್ಲವೇ? ಕ್ಷಣಕಾಲ ಅಲ್ಲಿಯೇ ನಿಂತು ಆಕೆಯ ಮಾತುಗಳನ್ನು ಕೇಳಿಸಿಕೊಂಡ ಭೀಷ್ಮ ಸಾವಧಾನದಿಂದಲೇ ಉತ್ತರಿಸಿದ. ಅದು ನನಗೆ ತಿಳಿದಿದೆ ಮಾತೆ. ಆದರೆ ನೀವು ಒಂದು ವಿಚಾರವನ್ನು ಮರೆತಂತಿದೆ. ನನ್ನ ತಂದೆ ನನಗೆ ಇಚ್ಛಾಮರಣದ ವರವನ್ನು ನೀಡಿದ್ದಾರೆ. ನನ್ನ ಪ್ರತಿಜ್ಞೆಯನ್ನು ಪಾಲಿಸಲು ಸಾಧ್ಯವಾಗದೆ ಹೋದರೆ ತಂದೆಯವರ ವರವನ್ನು ಕಾರ್ಯರೂಪಕ್ಕೆ ತರಬೇಕಾಗುತ್ತದೆ. ಸತ್ಯವತಿಗೆ ಮುಂದೆ ಮಾತನಾಡಲು ಏನೂ ಉಳಿದಿರಲಿಲ್ಲ. ಅಳುತ್ತಾ, ಪುತ್ರ, ಕೊನೆಯ ಪಕ್ಷ ನಿಯೋಗದ ಮೂಲಕವಾಗಿಯಾದರೂ ನನ್ನ ಸೊಸೆಯಂದಿರಿಗೆ ಸಂತಾನ ಪ್ರಾಪ್ತವಾಗುವಂತೆ ಮಾಡು ಎಂದಾಗ, ಮನ್ನಿಸಿ ಬಿಡಿ ಮಾತೆ, ಬ್ರಹ್ಮಚರ್ಯದ ಪ್ರತಿಜ್ಞೆಯನ್ನು ಕೈಗೊಂಡಿರುವ ನನ್ನಿಂದ ಈ ಕಾರ್ಯ ಹೇಗೆ ತಾನೇ ಸಾಧ್ಯವಾದೀತು ಎಂದು ಅದನ್ನು ತಿರಸ್ಕರಿಸಿಬಿಟ್ಟ. ಸತ್ಯವತಿ ಅಲ್ಲಿಯೇ ಕುಸಿದು ಬಿದ್ದಳು. ಇಡೀ ವಿಶ್ವವೇ ತನ್ನತ್ತ ನೋಡಿ ನಗುತ್ತಿದೆಯೇನೋ ಅನ್ನಿಸುತ್ತಿತ್ತು ಅವಳಿಗೆ. ತಲೆ ಚೆಚ್ಚಿಕೊಳ್ಳಬೇಕು ಅಂತಲೂ ಅನ್ನಿಸುತ್ತಿತ್ತು. ಆದರೆ ಹಾಗೆ ಮಾಡುವಂತಿರಲಿಲ್ಲ. ಏಕೆಂದರೆ ಆಕೆ ರಾಜಮಾತೆ. ಮನಬಿಚ್ಚಿ ಅಳಲು ನಗಲೂ ಸಾಧ್ಯವಾಗದ ಈ ಪಟ್ಟ ನನಗೇಕೆ ಬೇಕಿತ್ತು ಅನ್ನಿಸದೇ ಇರಲಿಲ್ಲ. ಅಲ್ಲಿಯೇ ಕುಸಿದು ಕುಳಿತ ಸತ್ಯವತಿಯನ್ನು ಸಮಾಧಾನಪಡಿಸಿದ ಭೀಷ್ಮ, ಮಾತೆ, ಹತಾಶರಾಗಬೇಡಿ. ನನ್ನದೊಂದು ಸಲಹೆ ಇದೆ. ಈ ನಿಯೋಗವನ್ನು ಶಾಸ್ತ್ರಸಮ್ಮತವಾಗಿ ಯಾವುದಾದರೊಬ್ಬ ಶ್ರೇಷ್ಠ ಮುನಿಯಿಂದ ಮಾಡಿಸುವುದು ಸೂಕ್ತವೆನಿಸುತ್ತದೆ ಎಂದಾಗ ಸತ್ಯವತಿಗೆ ಮಿಂಚು ಹೊಳೆದಂತಾಗಿತ್ತು. ಆಗ ಆಕೆಗೆ ನೆನಪಾದವನೇ ಆಕೆಯ ಹಿರಿಯ ಪುತ್ರ ಕೃಷ್ಣದ್ವೈಪಾಯನ, ಅರ್ಥಾತ್ ವ್ಯಾಸ ಮಹರ್ಷಿಗಳು. ಕರ್ಮಾನ್ಯೈವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೋ ಮಾತೆ ಸಂಗೋತ್ಸವ ಕರ್ಮಣಿ. ಈಗ್ಯಾಕೆ ಈ ಶ್ಲೋಕ ಅಂತಿದ್ದೀರಾ? ಅದು ಗೊತ್ತಾಗಬೇಕು ಅಂದರೆ ನೀವು ಮುಂದಿನ ಸಂಚಿಕೆನ ನೋಡಲೇಬೇಕು. ನೋಡ್ತೀರಲ್ಲ? ಆತ್ಮೀಯರೇ, ಇಂತಹ ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೆ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.